Box office Sultan Darshan ಅಭಿನಯದ ಬಹು ನಿರೀಕ್ಷಿತ ಸಿನಿಮಾಗೆ robert ಅಂತ ಟೈಟಲ್ ಫಿಕ್ಸ್ ಮಾಡಬೇಕು ಅಂತ ಮೊದಲೇ ಥೀಮ್ ಪೋಸ್ಟರ್ ರಿಲೀಸ್ ಮಾಡಿ ಕುತೂಹಲ ಕೆರಳಿಸಿದ್ರು ನಿರ್ದೇಶಕ ತರುಣ್ ಸುಧೀರ್. ಈ ಪೋಸ್ಟರ್ ನಲ್ಲಿ ನಟ darshan ತನ್ನ ರಕ್ತ ಸಿಕ್ತ ಕೈಗಳಿಂದ ಪುಟ್ಟ ಮಗುವಿನ ಕೈ ಹಿಡಿದುಕೊಂಡಿದ್ರು. ಕೈಗೆ ಶಬರಿ ಮುಂದೆ ಸೋಲೋದು ಗೊತ್ತು, ರಾವಣನ ಮುಂದೆ ಗೆಲ್ಲೋದು ಗೊತ್ತು. ಹಿನ್ನೆಲೆ ಸಾಲುಗಳು ಮತ್ತು ಇಂಟ್ರೆಸ್ಟಿಂಗ್ ಅನಿಸ್ತಾ ಇತ್ತು. ಮೊದಲು ಥೀಮ್ ಪೋಸ್ಟರ್ ಸಖತ್ ಸುದ್ದಿ ಮಾಡಿದ್ದ ಹಾಗೆ ಮತ್ತೊಂದು ವಿಭಿನ್ನ ಪೋಸ್ಟರ್ ಕೂಡ ತೆರೆಗೆ ಬಂತು. ರಾಮನ ಭಕ್ತ ಹನುಮಂತನ ಅವತಾರದಲ್ಲಿ ದಚ್ಚು ಕಾಣಿಸಿಕೊಂಡಿದ್ದು, ಹನುಮಂತನ ತನ್ನ ದೈವ ರಾಮನನ್ನ ಹೆಗಲ ಮೇಲೆ ಹೊತ್ತುಕೊಂಡಿರುವ ವಿಭಿನ್ನ ಪೋಸ್ಟರ್ ಒಂದು ಸಿನಿಮಾ ಬಗ್ಗೆ ಇನ್ನಷ್ಟು ಕುತೂಹಲ ಹೆಚ್ಚು ಮಾಡಿತು. ಆನಂತರ ದಚ್ಚು ಹುಟ್ಟುಹಬ್ಬಕ್ಕೆ ಇದನ್ನೇ ಮೋಷನ್ ಪೋಸ್ಟರ್ ಆಗಿ ಬಿಡುಗಡೆ ಮಾಡಲಾಯಿತು. ಹೀಗೆ robert ಸಿನಿಮಾಗೆ ಹಂತ ಹಂತವಾಗಿ ಒಂದೊಂದೇ ವಿಶೇಷತೆಗಳು ಹೊರಬರ್ತಾ ಇದ್ದು, ಇದೀಗ ಸಿನಿಮಾ ಬಗ್ಗೆ ಮತ್ತೊಂದು ಹೊಸ ವಿಷಯ ಗಾಂಧಿನಗರದಲ್ಲಿ ಹರಿದಾಡ್ತಾ ಇದೆ. ಎಸ್, D53ರಲ್ಲಿ ದಚ್ಚುಗೆ ಜೊತೆಯಾಗಿ ಮತ್ತೊಬ್ಬ ಸ್ಟಾರ್ ನಟ ಅಭಿನಯಿಸಲಿದ್ದಾರಂತೆ. ಅದರಲ್ಲೂ ಕೂಡ ಅವರು ದೊಡ್ಡ ಮನೆ ಸ್ಟಾರ್ಗಳು ಅನ್ನೋದೇ ವಿಶೇಷ. ಎಸ್, robert ಚಿತ್ರದಲ್ಲಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಥವಾ ರೋರಿಂಗ್ ಸ್ಟಾರ್ sri murali ಕಾಣಿಸಿಕೊಳ್ಳಲಿದ್ದಾರೆ. ಈಗ ಅದು ಸದ್ಯದ ಹಾಟ್ ನ್ಯೂಸ್ ಆಗಿದೆ. challenging star darshan ಇತ್ತೀಚೆಗೆ ನವರಸ ನಾಯಕ ಜಗ್ಗೇಶ್ ಅಭಿನಯದ ಅಗ್ರಜ, ರೆಬಲ್ ಸ್ಟಾರ್ ಜೊತೆ ಬುಲ್ಬುಲ್ ಸಿನಿಮಾಗಳನ್ನ ಬಿಟ್ರೆ ಮಲ್ಟಿ ಸ್ಟಾರ್ ಸಿನಿಮಾಗಳಲ್ಲಿ ಕಾಣಿಸಿಕೊಂಡಿರೋದು ತೀರಾ ವಿರಳ. ಇನ್ನು ಒಂದಷ್ಟು ನಟರ ಸಿನಿಮಾಗಳಲ್ಲಿ ಗೆಸ್ಟ್ ಅಪಿಯರೆನ್ಸ್ ಮಾಡ್ತಿರೋದನ್ನ ಬಿಟ್ರೆ full fledged out and out commercial multi starrer ಸಿನಿಮಾಗಳಲ್ಲಿ ಕಾಣಿಸಿಕೊಂಡೇ ಇಲ್ಲ. ಒಂದ್ ವೇಳೆ ದೊಡ್ಡ ಮನೆ ಸ್ಟಾರ್ಗಳಾದ ಈ ಇಬ್ಬರಲ್ಲಿ ಒಬ್ಬರು robert ಚಿತ್ರದಲ್ಲಿ ನಟಿಸಿದ್ದೇ ಆದ್ರೆ ಕನ್ನಡ ಚಿತ್ರರಂಗದ ಮತ್ತೊಂದು ದೊಡ್ಡ ಮಲ್ಟಿ ಸ್ಟಾರರ್ ಸಿನಿಮಾ ಇದಾಗಲಿದೆ. ಜೊತೆಗೆ ಅಭಿಮಾನಿಗಳು ಕೂಡ ಖುಷಿಯಾಗಲಿದೆ. ಒಟ್ನಲ್ಲಿ robert ಅಡ್ಡಾದಿಂದ ಒಂದೊಂದೇ ಕುತೂಹಲಕಾರಿ ಸುದ್ದಿಗಳು ಹೊರಬರ್ತಾ ಇದ್ದು, ಈ ಸುದ್ದಿ ನಿಜವಾ ಬರೀ ಗಾಸಿಪ ಅನ್ನೋದು ಮಾತ್ರ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Alo TV Kannadaವನ್ನ ಸಬ್ಸ್ಕ್ರೈಬ್ ಮಾಡಿ.